ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ನಾವು ಮನೆಯಲ್ಲಿ, ಮನೆಯ ಮುಂದೆ ಅಥವಾ ಮನೆಯ ಮುಂದೆ ಯಾವೆಲ್ಲ ರೀತಿಯ ಗಿಡಗಳನ್ನು ಬೆಳೆಸಿದ್ರೆ ಒಳ್ಳೆಯದು ಅನ್ನೋದನ್ನು ನೋಡೋಣ. ಮನೆಯಲ್ಲಿ ಲಕ್ಷ್ಮಿ ನೆಲೆಸಲು ಈ ಗಿಡಗಳನ್ನು ಬೆಳೆಸಿದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹೌದು, ನಾವು ಮನೆಯ ಮುಂದೆ ನಾವು ಫಸ್ಟ್ ತುಳಸಿ ಗಿಡವನ್ನು ಯಾವಾಗಲೂ ಬೆಳೆಸಬೇಕು. ಆ ತುಳಸಿ ಗಿಡ ಒಂದು ಪಾಟಲ್ಲಿ ಎರಡು ಗಿಡಗಳನ್ನು ಹಾಕಬೇಕು. ಅಂದರೆ ಒಂದು ಲಕ್ಷ್ಮೀ ತುಳಸಿ, ಆಮೇಲೆ ಒಂದು ವಿಷ್ಣು ತುಳಸಿ. ಅಂದರೆ ಒಂದು ಬಿಳಿ ತುಳಸಿ, ಒಂದು ಕಪ್ಪು ತುಳಸಿ, ಎರಡನ್ನು ಸಹ ಹಾಕ್ಬೇಕು ನಾವು. ಈ ರೀತಿಯಲ್ಲಿ ಹಾಕಿ ತುಳಸಿ ಗಿಡವನ್ನು ಪ್ರತಿನಿತ್ಯನೂ ಸಹ ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ಹಾಕಬೇಕು. ಅದನ್ನು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಎರಡನೇದಾಗಿ ನಾವು ಅಲೋವೆರಾ ಗಿಡವನ್ನು ನಮ್ಮ ಮನೆಯ ಮುಂದೆ ಯಾವಾಗಲೂ ಸಹ ಬೆಳೆಸಲೇಬೇಕು ಸ್ನೇಹಿತರೆ. ಏಕೆ ಅಂದರೆ ಅದೊಂದು ಶ್ರೇಷ್ಠವಾದಂಥ ಗಿಡ. ಇದು ಮನೆಯ ಹತ್ತಿರವಿದ್ದರೆ ಒಂದು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯ ಅಂತ ಹೇಳ್ಬೋದು. ಇದರಿಂದ ಮನೆಗೆ ಒಂದು ನರದೋಷ, ದೃಷ್ಟಿದೋಷ ಅಥವಾ ಒಂದು ಮಾಟ ಮಂತ್ರ ಏನಾದರೂ ತಗುಲಿದ್ರೂ ಸಹ ಅದು ನಿವಾರಣೆಯಾಗುತ್ತೆ ಅಂತ ಹೇಳ್ಬೋದು. ಆ ಒಂದು ಗಿಡದಲ್ಲಿ ದೇವನ ದೇವತೆಗಳು ಸಹ ನೆಲೆಸಿರ್ತಾರೆ. ಹಾಗಾಗಿ ಈ ಒಂದು ಅಲೋವೆರಾ ಗಿಡವನ್ನು ನಾವು ಯಾವಾಗಲೂ ಮನೆಯ ಮುಂದೆ ಬೆಳೆಸಬೇಕಾಗುತ್ತದೆ. ಇನ್ನು ಮನಿ ಪ್ಲ್ಯಾಂಟು ಅಷ್ಟೇ ಯಾವಾಗಲೂ ಮನೆಯ ಹತ್ತಿರ, ಮನೆಯ ಮುಂದೆ ಬೆಳೆಸಬೇಕು, ತುಂಬಾ ಒಳ್ಳೆಯದು. ಮನಿ ಪ್ಲ್ಯಾಂಟನ್ನು ಯಾವಾಗಲೂ ಅಷ್ಟೇ ಕೆಳಗಡೆ ಬೀಳೋ ರೀತಿಯಲ್ಲಿ ಬೆಳೆಸಬಾರ್ದು, ಯಾವಾಗಲೂ ಮೇಲ್ಗಡೆ ಹತ್ತೋ ರೀತಿಯಲ್ಲಿ ಬೆಳೆಸಬೇಕು. ಈ ರೀತಿ ಬೆಳೆಸಿದರೆ ಒಂದು ಮನೆಯಲ್ಲಿ ಅಭಿವೃದ್ಧಿಯ ಒಂದು ಸಂಕೇತವಾಗಿ ಅದು ಯಾವ ರೀತಿ ಬೆಳೆಯುತ್ತದೋ ಆ ರೀತಿಯಲ್ಲಿ ಮನೆ ಎನ್ನುವಂಥದ್ದು ಒಂದು ಅಭಿವೃದ್ಧಿ ಹೊಂದುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಅರಿಶಿಣದ ಗಿಡವನ್ನಂತೂ ಕಂಪಲ್ಸರಿ ಬೆಳೆಸಲೇಬೇಕು. ಅರಿಶಿಣದ ಗಿಡ ಅನ್ನುವಂಥದ್ದು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯ, ಹಾಗೆ ಪಾರ್ವತಿಗೆ, ಗೌರಮ್ಮರಿಗೆ ತುಂಬಾ ಪ್ರಿಯ ಅಂತ ಹೇಳ್ಬೋದು. ಈ ಒಂದು ಗಿಡವನ್ನು, ಅರಿಶಿಣದ ಗಿಡ ಯಾರ ಮನೆಯಲ್ಲಿರುತ್ತದೋ ಅವರ ಮನೆಯಲ್ಲಿರುವಂತಹ ಒಂದು ಸ್ತ್ರೀಯರು ಸದಾ ಸೌಭಾಗ್ಯವನ್ನು ಹೊಂದುತ್ತಾರೆ ಅಂತ ಹೇಳ್ಬೋದು. ಇನ್ನು ಮನೆಗೆ ನರದೋಷನೂ ಸಹ ತಗುಲುವುದಿಲ್ಲ, ಎಂಥದೇ ದೋಷಗಳು ಸಿದ್ದರೂ ಸಹ ನಿವಾರಣೆಯಾಗುತ್ತದೆ. ಲಕ್ಷ್ಮೀ ದೇವಿಗೆ ತುಂಬಾ ಒಂದು ಪ್ರಿಯ ಆಗಿರುವಂತಹ ಗಿಡ ಒಂದು ಅರಿಶಿಣದ ಗಿಡ. ಆಮೇಲೆ ನಂತರದಲ್ಲಿ ಜಾಗವಿದ್ದರೆ ಬಾಳೆ ಗಿಡವನ್ನು ಸಹ ಬೆಳೆಸಿ ತುಂಬಾ ಒಳ್ಳೆಯದು. ಇನ್ನು ಪೂಜೆಗೆ ಬೇಕಾಗಿರುವಂತಹ ಒಂದು ಗಂಧ ಬಟ್ಟಲದ ಹೂವು ಅಂತ ಏನು ಹೇಳ್ತೀವೋ ಅದನ್ನು ಸಹ ನಾವು ಬೆಳೆಸ್ಬೋದು. ಆಮೇಲೆ ಶಂಖಪುಷ್ಪ ಹೂವು ನೋಡಿ, ಈ ರೀತಿ ಶಿವನಿಗೆ ತುಂಬಾ ಒಂದು ಒಳ್ಳೆಯ ಒಂದು ಪ್ರಿಯ ಆಗಿರುವಂತಹ ಗಿಡ, ಲಕ್ಷ್ಮೀ ದೇವಿಗೂ ಸಹ ಪ್ರಿಯ ಆಗಿರುವಂತಹ ಹೂವು ಅಂತ ಹೇಳ್ಬೋದು. ಗಂಧ ಬಟ್ಟಲದ ಹೂವನ್ನು ಬೆಳೆಸಿ. ಇನ್ನು ಪಾರಿಜಾತ ಗಿಡ ಅಂತೂ ತುಂಬಾ ಒಳ್ಳೆಯದು. ಪಾರಿಜಾತ ಗಿಡವನ್ನು ಬೆಳೆಸಿದರೆ ಪಾರಿಜಾತ ಹೂವು ಅಷ್ಟೇ ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂಥ ಹೂವು. ನಮ್ಮ ಮನೆಯ ಹತ್ರ ಇಲ್ಲ ಸ್ನೇಹಿತರೆ, ನಾನು ಸಹ ತೊಗೊಂಡು ಬರಬೇಕು ಅಂತ ಇದ್ದೀನಿ, ಸಿಗ್ತಾ ಇಲ್ಲ ಅದು. ನೋಡೋಣ, ನರ್ಸರಿಯಲ್ಲಿ ಯಾವಾಗಲಾದರೂ ಸಿಕ್ಕರೆ ನಾನು ಖಂಡಿತವಾಗಿಯೂ ತೊಗೊಂಡು ಬಂದು ಪಾರಿಜಾತ ಗಿಡವನ್ನು ನಾನು ಸಹ ಹಾಕ್ತೀನಿ. ಇನ್ನು ಬಂದುಬಿಟ್ಟು ಬ್ರಹ್ಮಕಮಲದ ಹೂವು ಅಷ್ಟೇ ಮನೆಯ ಹತ್ರ ಇದ್ದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಬ್ರಹ್ಮಕಮಲ ಹೂವನ್ನು, ಬ್ರಹ್ಮಕಮಲ ಗಿಡವನ್ನು ಸಹ ನಾವು ಮನೆಯ ಹತ್ರ ಬೆಳೆಸಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಮನೆಯ ಮುಂದೆ ತೆಂಗಿನ ಮರವನ್ನು ಸಹ ನಾವು ಬೆಳೆಸ್ಬೋದು. ಆಮೇಲೆ ತೆಂಗಿನ ಮರನೂ ಸಹ ಬೆಳೆಸ್ಬೋದು. ಆದರೆ ಜಾಗ ಇದ್ದವರು ಬೆಳೆಸಿ, ಇಲ್ಲದೆ ಇದ್ದವರು ಬೇಡ. ಕಲ್ಪವೃಕ್ಷ ಅಂತ ನಾವೇನು ಹೇಳ್ತೀವಿ ನೋಡಿ, ತುಂಬಾ ಒಳ್ಳೆಯದು, ಜಾಗ ಇದ್ದವರು ಬೆಳೆಸಿ. ಆಮೇಲೆ ಇನ್ನೊಂದು ಏನಂದರೆ, ತೆಂಗಿನ ಮರವನ್ನು ಬೆಳೆಸಿದ ಮೇಲೆ ಯಾವುದೇ ಕಾರಣಕ್ಕೂ ಅದನ್ನು ಕಡಿಯೋದಕ್ಕೆ ಅದೆಲ್ಲನೂ ಮಾಡೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಈ ರೀತಿಯಲ್ಲಿ ತೆಂಗಿನ ಮರವನ್ನು ಏನಾದರೂ ಕಡಿಯೋದು ಆ ಥರ ಎಲ್ಲ ಆದಾಗ ಅದಂತೂ ತುಂಬಾ ಒಂದು ದೋಷ ಬರ್ತದೆ, ಯಾವುದೇ ಕಾರಣಕ್ಕೂ ಒಳಿತಾಗುವುದಿಲ್ಲ ಮನೆಗೆ. ಹಾಗಾಗಿಬಿಟ್ಟು ನೋಡಿಕೊಂಡು ತೆಂಗಿನ ಗಿಡವನ್ನು ಮನೆಯ ಹತ್ತಿರ ಬೆಳೆಸಿ, ಇಲ್ಲ ತೋಟದಲ್ಲಿ ಅಲ್ಲೆಲ್ಲ ಬೆಳೆಸಿದ್ರೆ ಒಳ್ಳೆಯದು. ಆದರೆ ಮನೆಯ ಹತ್ತಿರ ನೋಡಿಕೊಂಡು ಬೆಳೆಸಿ ಸ್ನೇಹಿತರೆ. ಇನ್ನು ಮನೆಯ ಹತ್ತಿರ ನಮ್ಮ ಮನೆಗೆ ಬೇಕಾಗುವಂಥ ಪೂಜೆಯ ಹೂವಿನ ಗಿಡಗಳು ಅಂದರೆ ದಾಸವಾಳದ ಹೂವಿನ ಗಿಡ ಆಗಿರ್ಬೋದು, ಯಾವುದೇ ಕಲರ್, ಅದರಲ್ಲೂ ಬಿಳಿ ದಾಸವಾಳ ಗಿಡ ತುಂಬಾ ಒಳ್ಳೆಯದು. ಇನ್ನು ಎಕ್ಕೆ ಗಿಡನೂ ಅಷ್ಟೇ ಒಂದು ಗಣೇಶನಿಗೆ, ಆಂಜನೇಯನಿಗೆ ತುಂಬಾ ಒಂದು ಪ್ರಿಯ ಆಗಿರುವಂತಹ ಗಿಡ. ಆ ಒಂದು ಗಿಡ ಅಷ್ಟೇ ದೇವತೆಗಳು ಆಂಜನೇಯ ಸ್ವಾಮಿಗೆ ತುಂಬಾ ಪ್ರಿಯ ಆಗಿರುವಂಥ ಗಿಡ. ಈ ಒಂದು ಎಕ್ಕೆ ಗಿಡನೂ ಸಹ ಮನೆಯ ಹತ್ತಿರ ಬೆಳೆಸಿ ತುಂಬ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಎಕ್ಕೆ ಗಿಡನೂ ಮನೆಯ ಹತ್ರ ಹಾಕಿದರೆ. ಇನ್ನು ನೀಚ ಕಣಗಿಲೆ ಎಲೆ ಅಂತೀವಿ, ಬಸನ್ಪಾದ ಹೂವು ಅಂತೀವಿ, ಅದು ಅಷ್ಟೇ ತುಂಬಾ ಒಳ್ಳೆಯ ಗಿಡ. ಅದು ಪೂಜೆಗೆ ಬೇಕಾಗಿರುವಂತಹ ಗಿಡ, ಅದನ್ನು ಸಹ ಬೆಳೆಸಿ ತುಂಬಾ ಒಳ್ಳೆಯದು. ಪೂಜೆಗೆ ಬೇಕಾಗಿರುವಂಥ ಹೂಗಳನ್ನು ಬೆಳೆಸಿದರೆ ತುಂಬಾ ಒಳ್ಳೆಯದು. ಇನ್ನು ವೀಳ್ಯದೆಲೆ ಬಳ್ಳಿ ಅಷ್ಟೇ, ವೀಳ್ಯದೆಲೆ ಬಳ್ಳಿನೂ ಅಷ್ಟೇ ಮನೆಗೆ ಒಂದು ಬೆಳೆಸಿದರೆ ಮನೆಯಲ್ಲಿ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ಬೋದು, ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ಬೋದು. ಒಂದು ವೀಳ್ಯದೆಲೆ ಬಳ್ಳಿಯನ್ನು ಸಹ ಮನೆ ಹತ್ರ ಹಾಕಿ ತುಂಬ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ ಅಂತ ಹೇಳ್ತಾ, ನನಗೆ ಗೊತ್ತಿರುವಂಥದ್ದನ್ನ ನಾನು ಶೇರ್ ಮಾಡಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಸಹ ಮಿಸ್ ಆಗಿದ್ದರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು ಸ್ನೇಹಿತರೆ ಅಂತ ಹೇಳ್ತಾ, ಈ ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಗಿಡಗಳನ್ನ ಮನೆ ಹತ್ತಿರ ಹಾಕಬಾರ್ದು ಅಂದರೆ ಬೆಳೆಸಬಾರ್ದು ಅನ್ನೋದನ್ನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಗೊತ್ತಲ್ವ, ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.